ಸರಿ ಮೇಡಮ್, ನೀವು ಸೆಲೆಕ್ಟ್ ಮಾಡಿರೋ ಸ್ಯಾರಿಗಳೆಲ್ಲ ಇಲ್ಲೇ ಇದಾವೆ. ಇನ್ನು ಎಕ್ಸ್ಟ್ರಾ ಯಾವ್ದಾದ್ರು ಸ್ಯಾರಿಗಳು, ಡಿಸೈನ್ಸ್ಗಳು, ಕಲರ್ಸ್ ಏನಾದ್ರು ಬೇಕಂದ್ರೆ ಹೇಳಿ, ತೆಗ್ದು ತೋರಿಸ್ತೀವಿ. ಏ ಶಾಂತಮ್ಮ, ನೋಡಮ್ಮ, ಸೀರೆಗಳು ಸಾಕು, ಇನ್ನೂ ಒಂದು ಐದಾರು ತಗೊಂತೀಯ ನೋಡು. ಯಾಕಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ನಂಗೆ ತಗ ಮದ್ವೆನಲ್ಲಿ. ಯಾಕಂದ್ರೆ ತಿರ್ಗಾ ಯಾರು ನೆಂಟ್ರು ಅವ್ರು ಇವ್ರು ಬಂದ್ರೆ, ಯಾಕಂದ್ರೆ ಆಗ್ತಿರ್ಬೇಕಾಗುತ್ತೆ. ನೀನು ನೋಡಿ, ನಿನಗೆ ಇಷ್ಟ ಕಣಮ್ಮ. ನೋಡು, ಯಾವ್ದು ಬೇಕು ತಗೊಳ್ತೀಯೋ ಸಾಕು, ಇಲ್ಲ ಹೋಗೋಣ. ನನಗೂ ಆವಾಗ್ಲಿಂದ ಕುಂತು ಕುಂತು ಸೊಂಟ ಎಲ್ಲ ನೋವಾಗ್ತೈತೆ. ಸಾಕಣಮ್ಮ, ನನ್ ಕೈಲಂತೂ ಆಗಲ್ಲ. ನಾನು ಎದ್ದು ಆಚೆ ಕಡೆ ಹೋಗಿ ಕುತ್ಕೊಂಡ್ಬಿಡ್ತೀನಿ ನೋಡ್ರಿ. ಎದಳ್ರಿ ಬೇಕೆ, ಸಾಕು, ಹೊತ್ತಾಯ್ತು. ಸುಮ್ಮ ಕೂಕ ಗೌರಜ್ಜಿ, ಹೋಗನಂತೆ. ಏನ್ ದಿನಾಲು ಬಂದ್ ಕೂತ್ಕೊಂತೀವ ನಾವು ಸೀರೆ ಅಂಗಡಿಲಿ? ಈ ಅಜ್ಜಿದೊಳ್ಳೆ ಕಾಟ ಆಗೋಯ್ತ ಕಣಪ್ಪ. ಬಂದಾಗ್ಲಿಂದ ಆವಾಗ್ಲಿಂದ ಹೋಗನ್ ನಡ್ರಿ ಹೋಗನ್ ನಡ್ರಿ ಅಂತ ಅಯ್ಯ ಅನ್ನಿಸ್ತೈತೆ. ಯಾವಾಗ ಸೀರೆಗಳು ನೋಡಕ್ಕೆ ಬಿಡಲಿ ಅಜ್ಜಿ. ಮಣಿ ನೇತ್ರಮ್ಮ, ಸೀರೆ ಎಷ್ಟಂತ ನೋಡ್ತಿರ್ತೀಯ? ಆ ಸೀರೆ ತೆಗೆದ್ ನೋಡ್ತೀಯ? ಒಂದ್ 10-20 ಸೀರೆಗಳು ತೆಗೆದ್ ತೆಗೆದ್ ನೋಡ್ಬಿಟ್ಟೆ ಕಣಮ್ಮ ನೀನಂತೂ. ನಡಿವಾಗನ ಮೊದ್ಲು, ಒತ್ತಾಯ್ತು. ನೀವಂತೂ ನಿಮ್ಗೆ ವಯಸ್ಸಾಯ್ತು ಕಣಮ್ಮ, ನೀವ್ ಹೆಂಗ ತಡ್ಕೊಳ್ತೀರಾ? ನನ್ಗಲ್ಲೇ ಹೊಟ್ಟೆ ಹಸಿತೈತೆ, ಅಲ್ಲೇ ಕುಂತು ಕುಂತು ಸೊಂಟೆಲ್ಲ ನೆಟ್ಕಾಗಂಗ ಆಗ್ತೈತೆ, ನೋವು ಬರ್ತೈತೆ. ಅಂತದ್ರಲ್ಲಿ ಈ ಹುಡುಗಿ ಬೇರೆ ನನಗೆ. ನಡಿವಾಗನ. ಆಯ್ತು, ಹಾಗಿದ್ರೆ ಇವನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ನಾನು ತಗೊಂಬರ್ತೀನಿ. ನೀವು ಅಲ್ಲಿ ಕ್ಯಾಶ್ ಕೌಂಟರ್ ಹತ್ರ ಬನ್ನಿ. ಗೌರಜ್ಜಿ, ನಡಿ ಅಜ್ಜಿ, ಹೋಗ ನೀನೇನು. ಆಯ್ತು ನಡ್ರಿ, ಎಲ್ಲ ತಗೊಂಡ್ ಆಯ್ತಲ್ಲ, ಹೋಗ ನಡ್ರಿ. ಪಾಪ ನೀನ್ಗೂನು ಆವಾಗ್ಲಿಂದ ಕುಂತು ಕುಂತು ಪಾಪ ಸುಸ್ತಾಗಂಗ ಆಗೈತೆ. ನಡ್ರಿ, ಹೋಗ ನಡ್ರಿ. ಅಮ್ಮ, ಇದು ಈ ಪಾಟಿ ಬಿಸ್ಲೈತೆ. ಅಯ್ಯ ಅಯ್ಯ ಅಯ್ಯ, ಹಂಗೆ ನಿಗಿ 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 ಅಂತ ಉರಿತೈತಲ್ರಮ್ಮ ಬಿಸ್ಲು. ಈ ಬಿಸ್ಲಲ್ಲಿ ಎಲ್ಲಂತ ಹೋಗೋಣ? ಇವನು ಆಟೋದವನು ಎತ್ಲಾಗ ಹೋದ್ನಮ್ಮ ಇವನು? ಇವ್ ನಿಂಗಣ್ಣ ಇಲ್ಲೇ ಇರ್ತೀನಿ ಕಣ್ರಜ್ಜಿ, ಹೋಗದೇನ್ ತಗೊಂಬರ್ರಿ ಅಂತ ಹೇಳುವದವ್ನು ಇವನು ಆಸಾಮಿ. ಆಟೋನು ಇಲ್ಲ, ಇವನು ಇಲ್ಲ. ಇವಾಗ ಈ ಬಿಸ್ಲಲ್ಲಿ ಎಲ್ಲಂತ ನಡ್ಕೊಂಡು ಹೋಗೋಣಮ್ಮ? ಅಮ್ಮಣಿ, ಫೋನ್ ಗಿನಿದ್ರೆ ಫೋನ್ ಮಾಡ್ರಮ್ಮ, ಕರೀರಮ್ಮ ಮೊದ್ಲು ಮಕ್ಕೋಗ್ದವನಿಗೆ. ಏನ್ ಹುಡ್ಗ ಆಗಿದಾನೆ ಏನಪ್ಪ ಅತ್ಲಾಗಿ. ರಜೆ ತಡೀರಿ, ಫೋನ್ ಮಾಡಿ ಎಲ್ಲಿದ್ದಾನಂತ ಕೇಳೋಣಂತೆ ತಡ್ರಿ. ಯಾಕಂದ್ರೆ ಪಾಪ ಅವನು ನಾವಲ್ಲೇ ಹೋಗಿ 2-3 ಗಂಟೆ ಮೇಲಾಯ್ತು. ಅವನು ಎಷ್ಟೊತ್ತಂತ ಕಾಯ್ಕೊಂಡಿರ್ತಾನೆ ಹೇಳು? ಏನಾರ ಬಾಡಿಗೆ ಇಡ್ಗೆ ಸಿಕ್ತೋ ಏನೋ, ಅವನು ಅರ್ಜೆಂಟಾಗಿ ಹೋಗ್ಬಿಟ್ಟಿದ್ದಾನೆ ಪಾಪ. ತಡ್ರಿ, ನೋಡೋಣ, ಫೋನ್ ಮಾಡಿ ಕರಿತೀನಿ, ಎಲ್ಲಿದ್ದಾನಂತ ಕೇಳೋಣಂತೆ. ಇದಾನೆ ಕಣಿ ಹೇಳ್ರಮ್ಮ. ಪಾಪ ಆ ಹುಡ್ಗನು ಎಷ್ಟೊತ್ತಂತ ಕಾಯ್ಕೊಂಡಿರ್ತಾನೆ ನಿಮ್ಗೆ? ಬೆಳಿಗ್ಗೆ ನೀವು 10 ಗಂಟೆಗೆ ನೀವು ಸೀರೆ ತಗೊಂತೀವಂತ ಹೋದವ್ರು ನೀವು ಅಲ್ಲೇ 1 ಗಂಟೆ ಆದ್ರೂ ಇವಾಗ ಆಚೆ ಕಡೆ ಬರ್ತಿದ್ರಂದ್ರೆ ಲೆಕ್ಕ ಹಾಕ್ರಿ, ಅವನು ಎಷ್ಟೊತ್ತಂತ ಕಾಯ್ಕೊಂಡಿರ್ತಾನೆ ಹೇಳ್ರಿ ನಿಮ್ಗೆ? ಅವಾಗ್ಲೇ ನಾನು ಬಡ್ಕೊಳ್ತಿದೀನಿ, ಹೇಳ್ರಮ್ಮ ಮೇಕೆ ಒತ್ತಾಯ್ತು ಹೇಳ್ರಮ್ಮ ಅಂತ ಹೇಳಿರು. ನೀವು ಸೀರೆ ಅಂಗಡಿಲಿ ಕೂತ್ಕೊಂಡ್ಬಿಟ್ರೆ ಮುಗೀತಲ್ಲ. ಏನ್ ಹುಡುಗಿರಾಗಿದಾರೋ ಏನಮ್ಮ ಅತ್ಲಾಗಿ. ಅಜ್ಜಿ, ಗೌರಜ್ಜಿ, ಅಪರೂಪಕ್ಕೆ ಒಂದ್ ದಿವಸ ಸೀರೆ ತಗೊಳೋಣ ಅಂತ ಬಂದಿದೀವಿ. ನಿಂದರ್ಧ ಕಾಟ ನಮ್ಗೆ, ಸುಮ್ಕಿರು. ಚೆನ್ನಾಗ್ ಚೆನ್ನಾಗಿರೋ ಸೀರೆಗಳು, ಒಳ್ಳೊಳ್ಳೆ ಡಿಸೈನ್ಸ್ಗಳೆಲ್ಲ ನೋಡೋದ್ ಬೇಡವಾ ನಾವು? ಅರ್ಧ ನೋಡಕ್ ಬಿಟ್ಟೆ, ಅರ್ಧ ನೋಡಕ್ ಬಿಡ್ಲೇ ಇಲ್ಲ ನೀನಂತೂನು. ನೀನ್ ಬಂದಿರಲ್ಲ ಅಂದ್ರೆ ಹೆಂಗ ಚೆನ್ನಾಗಾರ ಇರ್ತಿತ್ತಮ್ಮ. ಚೆನ್ನಾಗಿರೋ ಸೀರೆಗಳನ್ನಾರ ನೋಡ್ಕೊಂಡ್ ಹೆಂಗ ಇನ್ನೂ ಇನ್ನು ಆರಿಸ್ಕೋಬಹುದಿತ್ತು ನಾವು. ನೀನ್ ಇದೆಯಲ್ಲ, ನೀನು ಒಂದ್ ಗಳಿಗೆ ಸುಮ್ಮಗ್ ನೋಡಕ್ ಬಿಡ್ಲಿಲ್ಲ ನೀನು, ಅರ್ಜೆಂಟ್ ಮಕ ಅರ್ಜೆಂಟ್ ಮಾಡ್ಬಿಟ್ಟೆ. ಯಾ ಅಮ್ಮಣ್ಣಿ ನೇತ್ರಮ್ಮ, ನಿನಗೆ ಇನ್ನೂ ಒಂದ್ ಗಂಟೆ ಬಿಟ್ರು ನೀನ್ ಇಲ್ಲೇ ಕೂತ್ಕೊಂಡ್ಬಿಡ್ತೀಯ ನೀನ್ ಸೀರೆ ಅಂಗಡಿಲೇ ಬೇಕಾದ್ರೆ ಸೀರೆ ನೋಡ್ತಾ. ನಡಿ ಸುಮ್ಕೆ ಹೋಗೋಣ, ಮನೆ ಕ್ಯಾಮೆ ನೋಡೋದ್ ನಡಿಯಮ್ಮ ಮೊದ್ಲು. ಜಾತ್ರೆ ನೋಡಿದ್ರೆ ಇನ್ 2-3 ದಿವಸ ಇಲ್ಲ, ಮನೆಯೆಲ್ಲ ಕ್ಲೀನ್ ಮಾಡೋದ್ ಬೇಡವಾ, ತೊಳೆಯೋದು ಬಳಿಯೋದು ಕೆಲಸ ಮಾಡೋದೆಲ್ಲ ಇರುತ್ತೆ. ನಡ್ರಿ ಮೊದ್ಲು ಹೋಗೋಣ. ಲಕಣ್ ಗೌರಜ್ಜಿ, ಹೆಂಗ ಬರೋದ್ ಬಂದಿದೀವಿ, ಹೆಂಗ ಆಟನೂ ಐತೆ ತಡ್ರಿ. ಸೀರೆಗಳೆಲ್ಲ ಆಟೋದಲ್ಲಿ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಹೋಗ್ಬಿಟ್ಟು ಸಾಮಾನುಗಳೆಲ್ಲ ತಗೊಂಬಂದ್ಬಿಡೋಣ ಹಂಗೆ. ಹೆಂಗ ಜಾತ್ರೆಗೆ ಒಂದ್ ಸ್ವಲ್ಪ ನಾವು ಶಾಪಿಂಗ್ ಎಲ್ಲ ಮಾಡ್ಬೇಕಿತ್ತು, ಏನೇನ್ ಬೇಕೆಲ್ಲ ತಗೊಂಬಂದ್ಬಿಡೋಣೇನ್ರಮ್ಮ, ಬರೋದ್ ಬಂದಿದೀವಿ. ಅಲ್ಲೇ ತಿರ್ಗಾ ಇನ್ನೊಂದ್ ದಿವಸ ಯಾರ್ ಬರಕ್ ಹೋಗ್ತಾರೆ, ಬರ್ರಿ ಅತ್ಲಾಗ ಹೋಗಿ ತಗೊಂಬಂದ್ಬಿಡೋಣ ಅತ್ಲಾಗಿ. ಅವ್ನ ಆಟೋದವ್ನು ಬರ್ಲಿ ತಡ್ರಿ, ಅವ್ನಿಗೆ ಹೇಳ್ಬಿಟ್ಟು ಸೀರೆ ಎಲ್ಲ ಅವನ ಹತ್ರ ನೀನ್ ಇಟ್ಟು, ಇವ್ ನಿಂಗಣ್ಣ ಇನ್ನೇನು ಬೇರೆಯವನ್ನೆಲ್ಲ ನಮ್ಮೂರವನೇ ಅಲ್ವಾ, ಅವನಿಗೆ ಕೊಟ್ಬಿಟ್ಟು ಗಾಡಿಲಿ ಇಟ್ಬಿಟ್ಟು ಹೋಗಿ ಅದೇನೇನ್ ಬೇಕು ತಗೊಂಬಂದ್ಬಿಡೋಣ ಹಂಗೆ. ಅಲ್ಲೇ ಮಧ್ಯಾಹ್ನದ ಮೇಲಾಗೈತೆ, ಹೊಟ್ಟೆ ಹಸ್ತಿರುತ್ತೆ, ಯಾವ್ದಾರ ಹೋಟ್ಲಿಗೆ ಗೀಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಆಮೇಕಿಂದ ಕಡೆಗೆ ಹೋದ್ರೆ ಆಗುತ್ತೆ. ಬರ್ರಿ ಗೌರಜ್ಜಿ, ಸುಮ್ಮಕ್ ಬಾ, ಅರ್ಜೆಂಟ್ ಮಾಡ್ಬೇಡ ನೀನ್ ಇವಾಗ. ಏನ್ರಮ್ಮ ಅಲ್ಲೇ ತಿರ್ಗಾ ಇನ್ನು ಏನೋ ತಗೊಳಕ್ ಹೋಗ್ತಿದೀವಿ ಅಂತ ಹೇಳ್ತಿದ್ರ ಅಲ್ಕಂಡ್ರಮ್ಮ. ಅಯ್ಯೋ ಅಯ್ಯೋ, ನಿಮ್ ಜೊತೆ ನಾನು ಯಾಕಾರ ಬಂದು ಏನೋ ಅತ್ಲಾಗ ಹೋಗ್ರಿ ಅತ್ಲಾಗಿ, ನನಗೆ ಸುಸ್ತಾಗಂಗ ಆಗ್ತೈತೆ ಅತ್ಲಾಗಿ. ಏನ್ರಮ್ಮ ಮಾಡೋದ್ ಇವಾಗ? ನೀವು ಇವತ್ತೇನ್ ಬರೋರಲ್ಲ, ನೀವು ಸಂಜೆ ಕಬಡ್ಡಿಯಿಂದಾನೇ ಬರೋದು ನನಗೆ ಚೆನ್ನಾಗ್ ಗೊತ್ತೈತೆ. ಎಲ್ಲ ತಗೊಂಡ್ ನೀವು ನಿಧಾನಕ್ ಬರ್ರಿ, ನಾನು ಆಟೋನ ಬಸ್ ಹತ್ತು ಹೋಗ್ತೀನಿ ಅತ್ಲಾಗ ಮನೆ ಕಡೆ. ನಮ್ಮ ಯಪ್ಪ ಅಲ್ಲಿ ಹಸುಗಳಿಗೆ ನೀರ್ ಕುಡ್ಸೈತೋ ಕುಡ್ಸಿಲ್ವೋ, ಏನೇನ್ ಮಾಡಿದಾರ ಏನೋ ಮಾಡಿಲ್ವೋ, ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡ್ಬೇಕು ಅವ್ರು. ನಾನು ಹೋಗ್ತೀನಿ ಕಣ್ರಮ್ಮ, ಅದೇನ್ ಮಾಡ್ಕೊಂಬರ್ರಿ ನೀವು. ಆ ಗೌರಜ್ಜಿ ಯಾವತ್ತು ಇಲ್ದರೆ ಇವ್ ಗೌರಜ್ಜಿ ಇವತ್ತೇನೇನೇ ಆತರ ಮಾಡ್ತೈತಪ್ಪ, ಅದ್ ಯಾಕಂತ ಗೊತ್ತಾಗ್ತಿಲ್ಲ. ನಾನು ಹೇಳ್ತಿಲ್ವಾ ಇವಾಗ ಹೋಗ್ಬಿಟ್ಟು ಮೊದ್ಲು ಯಾವ್ದಾರ ಹೋಟ್ಲಿಗೆ ಹೋಗ್ಬಿಟ್ಟು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಅದೇನೇನ್ ಬೇಕು ಮನೆಗೆ ಜಾತ್ರೆಗೆಲ್ಲ ತಗೊಂಡ್ ಹೋಗ್ಬೇಕಲ್ಲ ಸಾಮಾನುಗಳನ್ನೆಲ್ಲ ತಗೊಂಡು ಹೋಗ್ಬಿಡ ಬಾರ್ ಗೌರಜ್ಜಿ. ಸುಮ್ಕೆ ಹೆಂಗ ಆಟ ಮಾಡ್ಕೊಂಡ್ ಬಂದಿದೀವಿ, ಹೆಂಗ ಸಾಮಾನುಗಳನ್ನೆಲ್ಲ ಆಟೋಲ್ಲೇ ಇಟ್ಕೊಂಡು ಹೋಗ್ಬೋದು ಬಾ. ಅದ್ಯಾಕೆ ಹಿಂಗ ಆಡ್ತಿದ್ದೆ ನೀನ್ ಇವತ್ತು? ರಂಗಜ್ಜ ಮಂತವ್ಳೆ ಐತಲ್ಲ, ಸರೋಜಮ್ಮ ಎಲ್ಲಾನು ಅಡಿಗೆ ತಿಂಡಿ ಎಲ್ಲ ಮಾಡಿ ಇಟ್ಟು ಬಂದೈತೆ, ನಿಧಾನಕ್ಕೆ ಹೆಂಗ ಊಟ ಮಾಡ್ಕೊಳ್ತಾರೆ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಹೋದ್ರೆ ಆಗುತ್ತೆ. ಬಾರ್ ಗೌರಜ್ಜಿ ಸುಮ್ಕೆ, ನೀನ್ ಅದ್ಯಾಕೆ ಹಿಂಗ ಆಡ್ತಿದ್ಯಾ? ನಡ್ರಮ್ಮ ಹೋಗೋಣ, ಇನ್ನೇನು ಮಾಡಕ್ಕಾಗುತ್ತೆ. ಅಲ್ಲೇ ನಿಮ್ ಜೊತೆ ಬರೋದ್ ಬಂದಿದ್ದೀನಿ ಇವಾಗ, ಅರ್ಧಕ್ಕೂ ಬಿಟ್ಟು ಹೋಗಂಗಿಲ್ಲ ಏನಿಲ್ಲ. ನಡ್ರಿ, ಅದೇನೇನ್ ತಗೊಳ್ತೀರಾ ತಗೊಳ್ರಿ ನಡ್ರಿ, ಇನ್ನೇನು ಮಾಡಕ್ಕಾಗುತ್ತೆ. ಹೋ ತರಿಕೆ ನೋಡು, ನಾನೇ ಅಂತ ಆಳು, ನಾನು ಆಳಾದವಳು ನಾನು. ಹೆಂಗ ಮಾತ್ರೆ ಖಾಲಿ ಆಗಿತ್ತು ನಂದು, BP ನೋವು ಮಾತ್ರೆ, ಹಂಗೆ ಅದೆಂತದರ ಮೈಕೈ ನೋವಿನ ಮಾತ್ರೆ ಎಲ್ಲ ಖಾಲಿ ಆಗಿದ್ದು ಕಣಮ್ಮ. ನಾನು ಶೀಟ್ ತಗೊಂಬಂದಿದ್ರೆ ಹೆಂಗ ಮೆಡಿಕಲ್ ಅಲ್ಲಿ ಹೋಗ್ಬಿಟ್ಟು ಹೆಂಗ ಮಾತ್ರೆನಾರ ತಗೊಂಬರ್ತಿದ್ದೆ, ಹೆಂಗ ಬಂದಿದ್ದಕ್ಕೂ ಅದೊಂದ್ ಕೆಲ್ಸನಾರ ಆಗ್ತಿತ್ತು. ಏನಮ್ಮ ಮಾಡೋದು ಇವಾಗ? ಎಂತ ಕೆಲ್ಸ ಆಗೋಯ್ತು. ಮಾತ್ರೆ ಚೀಟ್ ಇರಲ್ಲ ಅಂದ್ರೂನು ಅವಣ್ಣ ಮೆಡಿಕಲ್ ಅಣ್ಣ, ನೀನ್ BP ಮಾತ್ರೆ ತಗೊಳೋದ್ ಗೊತ್ತಾಯ್ತು ಬಾ. ಅವಣ್ಣಂಗೆ ನಾವ್ ಸಲ ಸಲ ತಗೊಳೋದ್ ಮಾತ್ರೆ ಕೊಡ್ರಿ ಅಂದ್ರೆ ಅವಣ್ಣ ನೋಡ್ ಕೊಡೋದ್ ಬಾ, ಚೀಟಿ ಐತಿ ಅವಣ್ಣನ ಹತ್ರ ಗೊತ್ತಿತ್ತೆ ಯಾವ್ದ್ ಮಾತ್ರೆ ಅಂತ. ಅಲ್ವೇನೆ ಹತ್ರ ಕಯ್ಯ ಅವಣ್ಣ ಹೋದ್ಸಲಿ ನಾವು ಮಾತ್ರೆ ಶೀಟ್ ಮರ್ತ್ ಬಂದಾಗ ಅವಣ್ಣ ಕೊಟ್ಟಿರಿಲ್ವಾ? ಅವಣ್ಣಂಗ್ ಗೊತ್ತು ಅದೆಂತದ ಹೆಸರು ಐತೆ, ಅವಣ್ಣಂಗ್ ಗೊತ್ತಿರುತ್ತೆ ನಿನ್ಗೆ ಯಾವ್ದು ಮಾತ್ರೆ ಕೊಡುತ್ತಂತ. ಅಲ್ಲ 2-3 ವರ್ಷದಿಂದ ಅವಣ್ಣನ ಹತ್ರನೇ ತಗೊಂತಿದ್ದೀನಲ್ಲ, ಗೊತ್ತಾಗೋದು ಬಾ, ಅವ್ರು ಕೊಡ್ತಾರೆ. ಮಣಿ ಹಂಗ ಅದೊಂದು ಕೆಲಸ ಆಯ್ತು ಹಂಗ ನನ್ಗೆ. ಮಾತ್ರೆ ಖಾಲಿ ಆಗುತ್ತೆ ಇನ್ನು 2-3 ದಿವಸಕ್ಕೆ ತಿರ್ಗಾ ನಾನ್ ತಿಪ್ಟೂರಿಗೆ ಬರ್ಬೇಕಿತ್ತು. ನಡಿ ಹಂಗ, ಒಳ್ಳೇದಾಯ್ತು ಹಂಗ. ತಗೊಂಡು ಹಂಗೆ ಒಂದ್ ಸ್ವಲ್ಪ ಸಾಮಾನುಗಳು ಎಲ್ಲ ನಾನು ಏನೇನ್ ಬೇಕಾ ಅವೆಲ್ಲ ತಗೊಂಡ್ ನಡ್ರಿ, ಬೇಗ ಬೇಗ ಒತ್ತಾಯ್ತ್ಕೊಂಡ್ ನಡ್ರಿ, ಇಲ್ಲೇ ನಿಂತ್ಕೊಂಡ್ರೆ ಸರಿ ಆಗಲ್ಲ. ಅವನು ಆಟೋದ ನೀನ್ ಯಾವಾಗ ಬರ್ತಾನೆ ಏನೋ ಅವ್ನು ನಿಂಗಣ್ಣ, ಇವತ್ತಿ ಕಾಲಕ್ಕೆ ಏನು ಬರಲ್ಲ ನಡ್ರಿ ಅವನು.
ಅಕ್ಕ ನೇತ್ರಕಯ್ಯ, ಎಲ್ಲ ಸೀರೆ ಎಲ್ಲ ತಗೊಂಡ್ ಆಯ್ತಾ? ಶಾಪಿಂಗ್ ಎಲ್ಲ ಆಯ್ತೇನಕ್ಕ ನಿಮ್ದು?
ಹೂ ಕಣಲ್ಲ ಪಾಪ ಲೇ ಜಯಣ್ಣ, ಎಷ್ಟೊತ್ತಾಯ್ತು ಗೊತ್ತೇನೋ ನಾವು ಬಂದಲೆ, ಕಾಲ್ ಗಂಟೆ 20 ನಿಮಿಷದ ಮೇಲೆ ಆಯ್ತು ಕಣಲ್ಲ. ನೀನು ಆಟೋ ಎಲ್ಲಿ ನಿಲ್ಸ್ ಬಂದಿಯೋ? ಹಂಗೆ ಒಬ್ನೇ ಬಂದಿದ್ಯೋ? ಈ ಬಿಸ್ತಲ್ ಹಂಗೆ ನಿಗಿ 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 ಅಂತ ಉರಿತೈತೆ, ಈ ಬಿಸ್ತಲ್ ಎಷ್ಟೊತ್ತಂತ ನಿಲ್ಸ್ತೀಯಪ್ಪ ನಮ್ಗೆ? ಹೋಗಪ್ಪ, ಬೇಜಾರು ಮಾಡಿಸ್ಬಿಟ್ಟೆ ನೀನು.
ಶಾಂತಕ್ಕ ಬೇಜಾರ್ ಮಾಡ್ಕೋಬೇಡ್ರಿ, ಏನ್ ಮಾಡೋಣ ಹೇಳ್ರಿ. ನಾನು ಎಷ್ಟೊತ್ತಂತ ವೆಯ್ಟ್ ಮಾಡೋಣ, ಎಷ್ಟೊತ್ತಂತ ಕಾಯೋಣ. ಅಲ್ಲ ನೀವು ಹೋಗಿ 2:30 3 ಗಂಟೆ ಮೇಲಾಯ್ತು. ನನ್ಗೂನು ಯಾರೋ ಒಬ್ರು ಫ್ರೆಂಡು ಬಾಡಿಗೆ ಸಿಕ್ಕಿದ್ರು, ಹಂಗೆ ಬಾಡಿಗೆ ಬಿಟ್ಟು ಅಲ್ಲೇ ಇಲ್ಲೇ ಟೌನಲ್ಲೇ ಬಾಡಿಗೆ ಇತ್ತು, ಇಲ್ಲಿಂದ ಕರ್ಕೊಂಡೋಗ್ಬಿಟ್ಟು ಬಿಟ್ಟು ಹಂಗೆ ಒಂದ್ ಸ್ವಲ್ಪ ಹೋಟ್ಲಲ್ಲಿ ಊಟ ಮಾಡ್ಕೊಂಡ್ ಬಂದೆ ಕಣಕ್ಕ. ನನಗೂ ಹೊಟ್ಟೆ ಹಸ್ದಂಗೆ ಆಗ್ತಿತ್ತು. ನೀವ್ ಯಾವಾಗ ಬರ್ತೀರಂತ ಹೇಳೋಣ ನಾನು ಕಾಯ್ಕೊಂಡು ಎಷ್ಟಂತ ಕೂತ್ಕೊಂಡ್ ಹೇಳ್ರಿ. ಜಾಸ್ತಿ ಟ್ರಾಫಿಕಲ್ಲೆಲ್ಲ ಗಾಡಿ ನಿಲ್ಸ್ಕೊಳಂಗಿಲ್ಲ ಏನಿಲ್ಲ, ಅಲ್ಲಿ ಇದ್ರ ಹತ್ರ ಪಾರ್ಕ್ ಮಾಡಿ ಬಂದಿದ್ದೀನಿ. ಬರ್ರಿ ಆಟೋ ಹೊತ್ತು ಬರ್ರಿ, ಹೋಗೋಣ, ಇನ್ನೇನು ಒತ್ತಾಯ್ತು.
ಏ ಪಾಪ, ಇದ್ಯಾಕಲ್ಲ ಹಿಂಗ ಅನಿಸ್ತೀಯ? ನನ್ ಕೈಲಿ ಆಗಲ್ ಕಣಲೇ ಪಾಪ, ನನ್ ಕಾಲ್ ಆಗಲ್ ಕಣಲ್ಲ. ಇಲ್ಲಿಂದ ತಿರ್ಗಾ ಅಲ್ಲೆಲ್ಲೋ ನಡ್ಕೊಂಡು ಹೋಗೋಣ ನಾನು ಇವಾಗ. ಏನ್ ಹುಡುಗ ಆಗಿದೆ ಏನಪ್ಪ, ಹುಡುಗ್ಲ ಪಾಪ, ಇಲ್ಲೇ ಆಟೋ ತಗೊಂಬ ಅತ್ಲಾಗಿ.
ಇಲ್ಲೇ ಪಕ್ಕದಲ್ಲೇ ನಿಲ್ಸಿರೋದು, ಜಾಸ್ತಿ ದೂರ ಏನೋ ಇಲ್ಲ ಬಾರಜಿ, ಇಲ್ಲೇ ಪಕ್ಕದಲ್ಲೇ ನಿಲ್ಸಿದೀನಿ. ತಿರ್ಗಾ ಹೋಗಿ ತಗೊಂಬರೋಷ್ಟೊತ್ತಿಗೆ ಒತ್ತಾಗ್ಬಿಡುತ್ತೆ, ಬರ್ರಿ ಅತ್ಲಾಗ ಹತ್ ಬಿಡ್ರಿ. ಸೀದಾ ಇನ್ನೇನು ಊರಿಗೆ ಹೋಗ್ಬಿಡೋಣ ಬರ್ರಿ.
ಜಯಣ್ಣ ಒಂದ್ ಕೆಲ್ಸ ಮಾಡ, ಇನ್ನು ಒಂದ್ ಅರ್ಧ ಮುಕ್ಕಾಲ್ ಗಂಟೆ 1 ಗಂಟೆ ಮೇಲೆ ಆಗುತ್ತೆ ಕಣಲ್ಲ ನಾವು ಇನ್ನು ಊರಿಗೆ ಹೋಗೋದು. ತಿರ್ಗಾ ಹೋಟ್ಲಿಗೆ ಬೇರೆ ಹೋಗಿಲ್ಲ, ಊಟ ಗೀಟ ಮಾಡ್ಲಿ ಪಾಪ ಇವ್ರು. ಅಪರೂಪ ಕರ್ಕೊಂಡ್ ಬಂದಿನಿ, ಊಟ ಮಾಡಿಸ್ತಲೆ ಹಂಗೆ ಹೊಟ್ಟೆಸ್ಕೊಂಡ್ ಕರ್ಕೊಂಡ್ ಹೋಗುತ್ತಾಗುತ್ತೇನಲ್ಲ ಪಾಪ, ನೀನೇ ಹೇಳು. ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಹಂಗೇನೇನೋ ಒಂದ್ ಸ್ವಲ್ಪ ಏನೇನೋ ಸಾಮಾನುಗಳು ತಗೋಬೇಕು ಜಾತ್ರೆಗೆಲ್ಲ, ತಗೊಂಡು ನಾವು ಫೋನ್ ಮಾಡ್ತೀವಿ ಇಲ್ಲಿ, ಅಲ್ಲಿ ಗಾಡಿ ತಗೊಂಡ್ ಬರುವಂತೆ ಅಲ್ಲಿ ರೇಷನ್ ಅಂಗಡಿ ಹತ್ರ. ನೀನು ಅದೇನ್ ಬಾಡಿಗೆ ಗಿಡಿಗೆ ಇದ್ರೆ ಹೊಡ್ಕೊಂಬ ಹೋಗು.
ಅಲ್ಲ ಕಣಕ್ಕ, ನೀನು ಮೊದ್ಲೇ ಹೇಳಿದ್ರೆ ನನಗೆ ಇದ್ದಿದ್ದ ಬಾಡಿಗೆನು ನಾನು ಬಿಟ್ಟು ಬಂದಲ್ಲಕ್ಕೋ, ಎಂತ ಕೆಲಸ ಆಗೋಯ್ತು. ನೀವು ಇನ್ನೂ 1 ಗಂಟೆ ಮೇಲಾಗುತ್ತೇನಕ್ಕ, ನನಗೂ ಒಂದ್ ಸ್ವಲ್ಪ ಮಂತಾವ್ ಕೆಲಸ ಐತಿ, ನೀನು ಊರಿಗೆ ಹೋಗೋಣಂತ ಕರೆಕ್ಟ್ ಟೈಮಿಗೆ ಬಂದಿದ್ದೆ ಅತ್ಲಾಗೆ. ನಡ್ರಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ ಬಾಡಿಗೆ ಬಂದಿದ್ದೀರ ಅಂದಮೇಲೆ ಅದೇನು ತಗೊಳ್ರಿ ನಡ್ರಿ, ಇನ್ನೇನು ಮಾಡೋಣ.
ಪಾಪ ಜಯಣ್ಣ ಬಾರ್ಲ, ಹಂಗೆ ಹೋಟ್ಲಿಗೆ ಹೋಗ್ತಿದೀವಿ ಊಟ ಮಾಡೋದಕ್ಕೆ, ನೀನು ಊಟ ಮಾಡ್ಕೊಂಡ್ ಬರುವಂತೆ ಬಾರ್ಲ ಪಾಪ.
ಇಲ್ಲ ಕಣ ಹೋಗಕ್ಕ, ನಾನು ಇವಾಗಿನ ಊಟ ಮಾಡ್ಕೊಂಬಂದೆ, ಹೊಟ್ಟೆ ತುಂಬ ಮುದ್ದೆ ಊಟನೇ ಮಾಡ್ಕೊಂಬಂದೆ ಹೋಟ್ಲಲ್ಲೇನೆ. ಹೋಗ್ರಿ ಇವಾಗ, ಅದೇನು ನೀವು ಊಟ ಮಾಡ್ಕೊಂಡು ಅದೇನೇನ್ ತಗೋಬೇಕೋ ಸಾಮಾನೆಲ್ಲ ತಗೊಂಡು ಫೋನ್ ಮಾಡ್ರಕ್ಕ, ನಾನು ಆಗಾಗಲ ಕಾಯೋದಕ್ಕಾಗಲ್ಲ. ಒಂದೇ ಸಮನೆ ನೀನು ಫೋನ್ ಮಾಡ್ಬಿಟ್ಟು ಒಂದ್ಸಲಿ ಇಂಥ ತವ ಇದೀವಂತ ಕರೀರಿ.
ಸರಿ ಕಣಪ್ಪ ಪಾಪ, ಆಯ್ತು. ಈಗಳಲ್ಲೇ ಪಾಪ ಒಂದ್ ಕೆಲಸ ಮಾಡು, ನಮ್ಗೆ ಇದು ಬಟ್ಟೆದು ಸೀರೆಗಳೆಲ್ಲ ಇಟ್ಕೊಂಡು ಓಡಾಡಕ್ಕಾಗಲ್ಲ, ತಗೊಳ ಪಾಪ ಗಾಡಿಲಿ ಇಟ್ಕ ಹಂಗೆ ಹಂಗೆ. ಮತ್ತೆ ಜೋಪಾನ ಕಣಪ್ಪ, ಬಾಡಿಗೆ ಗೀಡಿಗೆ ಹೊಡಿಬೇಕಾದ್ರೆ ಮತ್ತೆ ಯಾರು ಎತ್ಕೊಂಡ್ ಗಿತ್ಕೊಂಡು ಹೋಗ್ಬಿಡೋರು. ಮತ್ತೆ ಜೋಪಾನಾಗಿ ನೋಡ್ಕೊಂಡು ಒಂದ್ ಸ್ವಲ್ಪ ಸೀರೆಗಳನ್ನೆಲ್ಲ ಮುಂದೆ ಇಟ್ಕೊಂಡು ತಗೊಂಬಾರಪ್ಪ ಹಂಗೆ, ಮತ್ತೆ ಮರಿಬೇಡ, ಜಾಸ್ತಿ ತೂಕ ಐತೆ ಎತ್ಕೊಂಡು ಓಡಾಡಕ್ ಆಗಲ್ಲ ಅಂತ.
ಕೊಡಕ್ಕ, ಏನೂ ಆಗಲ್ಲ, ನಾನು ಇಟ್ಕೊಂಡು ಹೋಗ್ತೀನಿ ಕೊಡ್ರಿ. ಇನ್ನೇನು ಬಾಡಿಗೆ ಗಿಡಿಗೆ ಇನ್ನೇನು ಎಲ್ಲಾನು ಮಿಸ್ ಆಗೈತೆ, ಇನ್ನೇನು ಆಟೋ ಹಿಂದ್ಗಡೆ ಇಟ್ಕೊಂಡು ಕುಂತಿರ್ತೀನಿ, ನೀವು ಫೋನ್ ಮಾಡ್ರಿ, ಆಮೇಕಿಂತ ಬರ್ತೀನಿ ನಾನು. ಅಕ್ಕ, ಒಂದ್ ಸ್ವಲ್ಪ ಮಂತಾವಲು ನನಗೆ ಕೆಲಸ ಐತ್ ಕಣ್ರಕ್ಕ, ಬೇಗ ಒಂದ್ ಸ್ವಲ್ಪ ಅದೇನೇನ್ ಸಾಮಾನುಗಳು ತಗೋಬೇಕು ಅರ್ಜೆಂಟಾಗಿ ತಗೊಂಡು ನನಗೆ ಫೋನ್ ಮಾಡ್ರಿ, ಸರಿನಾ?
ಸರಿ ಕಣ, ಆಯ್ತು ಹೋಗ್ಲಾ ಪಾಪ ಜಯಣ್ಣ. ನಿಮ್ಮೂರವರೇ ತಾನ ನಾವು, ಇನ್ನೇ ಬೇರೆ ಊರವರೇನ? ನೀನೇ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಎಲ್ಲಾರ್ಗೂ ಜೋಪಾನಾಗಿ ಅದೇನ್ ಸಾಮಾನುಗಳೆಲ್ಲ ಕೊಡಿಸ್ಕೊಂಡ್ ಕರ್ಕೊಂಡು ಹೋಗ್ಬೇಕಪ್ಪ. ನೀನು ನಮ್ಮ ಹುಡ್ಗ ಅಂತಾನೆ ತಾನೇ ನೀನ್ ಕರ್ದಿರೋದ್ ನಾವು ಬಾಡಿಗೆಗೆ. ಹಾ.
ಕಣ್ರಕ್ಕ, ಅದಕ್ಕೆ ಅಲ್ವೇಂದ್ರಕ್ಕ ಇನ್ನೂ ಒಂದ್ ಗಂಟೆ ಏನೋ ತಗೋಬೇಕಂದಿದ್ದಕ್ಕೆ ನಾನು ಈಗ ಸುಮ್ನಾಗಿರೋದು. ಹೋಗ್ ತಗೊಳ್ರಿ ಹೋಗ್ರಿ, ಒತ್ತಾಗುತ್ತೆ ಹೋಗ್ರಕ್ಕ, ಬಿಸಿಲು ಬೇರೆ ಜಾಸ್ತಿ ಐತೆ. ಹೆಂಗವ್ರಜ್ಜಿ, ನೀನೇನ್ ಆಟೋದಲ್ಲಿ ಬಂದು ಕೂತ್ಕೊಳ್ತೀಯೋ ಇಲ್ಲ ಹೋಗ್ ನೀನು ಅದೇನ್ ಸಾಮಾನುಗಳೆಲ್ಲ ತಗೊಳ್ತೀಯ?
ಇಲ್ಲ ಕಣ ಹೋಗ್ಲಾ ಪಾಪ, ಇನ್ನು ಊಟ ಮಾಡಿಲ್ಲ ಏನಿಲ್ಲ, ಹೊಟ್ಟೆ ಹಸ್ದ್ ಕುಂತೈತ್ ನನಗೆ. ಆ ಮಾತ್ರೆಗಳೆಲ್ಲ ತಗೋಬೇಕು, ಇನ್ನು ಮನೆಗೆಲ್ಲ ಸಾಮಾನುಗಳೆಲ್ಲ ತಗೋಬೇಕು. ಆಮೇಕಿಂತ ತಗೊಂಡ್ ಫೋನ್ ಮಾಡ್ತೀವಿ, ನಾವೇನ್ ಬರಲ್ಲ, ನೀನೇ ಆಟೋ ತಗೊಂಡ್ ಸೀದಾ ಅಲ್ಲಿ ಅಂಗಡಿ ಮುಂದೆನೆ ಬಂದ್ಬಿಡು, ರೇಷನ್ ಅಂಗಡಿ ಹತ್ರ. ಹೆಂಗ?
ಸರಿ ಕಣಜ್ಜಿ, ಆಯ್ತು.
ಅಮ್ಮ, ಇಲ್ಲಿ ಹತ್ರದಲ್ಲೇ ಯಾವ್ದಾರ ಹೋಟ್ಲ್ ಐತೆ ನೋಡೆ, ನನಗೆ ಇಷ್ಟೊಂದು ಗೊತ್ತಿಲ್ಲ. ಪಕ್ಕದೊಂದು ಹೋಟ್ಲ್ ಐತೆ ನಡಿಯಾಕ ಹೋಗೋಣ, ಅಲ್ಲೇ ನೆನೆ. ಅಲ್ಲಿ ಒಳ್ಳೆ ಸ್ಪೆಷಲ್ ಆಗಿ ಮಸಾಲೆ ದೋಸೆನೆ ಸ್ಪೆಷಲ್, ಮಸಾಲೆ ದೋಸೆ, ಮಾಮೂಲಿ ಸೆಟ್ ದೋಸೆ, ಇಡ್ಲಿ ಎಲ್ಲದನ್ನು ಮಾಡ್ತಾರೆ, ಬಹಳ ಚೆನ್ನಾಗಿರುತ್ತೆ. ನಡಿಯಕ ನೋಡೋಣ, ಅಲ್ಲೇ ಹೋಗೋಣಂತೆ. ಅಮ್ಮಣ್ಣಿ ಈಟತ್ತಾದ್ರೂ ಯಾರು ಬರ್ಲೇ ಇಲ್ಲ, ಅದೇನ್ ತಗೊಂತೀರಾ ಅಂತ ಕೇಳೋದಕ್ಕೂ ಒಬ್ರು ಇಲ್ಲಮ್ಮ. ಏ ಬರ್ತಾರ ತಡಿ ಗೌರಜ್ಜಿ, ನೀನ್ ಅದ್ ಯಾಕೆ ಹಿಂಗ್ ಆಡ್ತೀಯೋ? ಕಸ್ಟಮರ್ಸ್ಗಳೆಲ್ಲ ಇರ್ತಾರಲ್ಲ, ಹಂಗಾಗಿ ಆ ಕಡೆ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಬರ್ತಾರ ತಡಿ, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ ನೀನು? ನೀನ್ ಸುಮ್ಮ ಕುತ್ಕೊಳ್ಳಮ್ಮ ನೀನು. ಯಾಕ ಒಂದೆರಡು ದಿವಸದಿಂದ ಕೆಮ್ಮು ಬೇರೆ ಶುರು ಆಗೈತ್ ಕಣಮ್ಮ. ಈ ವಾತಾವರಣಕ್ಕೂ ಏನೋ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ಕೆಮ್ಮು ಬೇರೆ ಶುರು ಆಗಿದ್ದಕ್ಕೂ ಅದಕ್ಕೂ ಈ ಟೌನಿಗೆ ಬೇರೆ ಬಂದಿದ್ದಕ್ಕೂ ಸುಸ್ತಾಗಂಗ ಆಗ್ತೈತೆ. ಕಣ್ ಗೌರಜ್ಜಿ, ನಾನು ಹೇಳ್ತಿರೋದು ಆತರ ಮಾಡ್ಬೇಡ, ಒಂದ್ 10 ನಿಮಿಷ ನೀರ್ ಗೀರ್ ಕುಡ್ದು ತಿಂಡಿ ತಿನ್ಕೊಂಡು ಸುಧಾರಿಸ್ಕ. ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಎಲ್ಲಾದ್ರೂ ನೀನು ನಿನ್ ಆತ್ರನೇ ಬಿಡಲ್ಲಮ್ಮ ನೀನಂತೂ. ಆ ಸೀರೆ ಅಂಗಡಿಯಲ್ಲೂ ಹಂಗೆ ಮಾಡ್ದೆ, ಅವಾಗ್ಲಿಂದ ನೋಡ್ತಿದೀನಿ. ನಡ್ರಮ್ಮ ಹೋಗೋಣ, ಅರ್ಜೆಂಟ್ ಆಗಿ ಹೋಗೋಣ ನಡ್ರಿ, ಮಂತಾವ ಕೆಲ್ಸಗಳಿದಾವಂತ. ಯಾವಾಗ ಒಂದೇ ಒಂದ್ ಸೀರೆಗಳು ನೋಡಿ ತಗೊಳಕ್ಕೂ ಬಿಡ್ಲಿಲ್ಲ ನೀನು, ಅಷ್ಟ್ ಅರ್ಜೆಂಟ್ ಮಾಡ್ಕೊಂಡ್ ಕರ್ಕೊಂಬಂದೆ. ಇಲ್ಲಿ ಹೋಟ್ಲಿಗೆ ಬಂದಿದ್ದೀವಲ್ಲೇ, ಅಲ್ಲೇ ಶುರು ಮಾಡ್ಕೊಂಡೆ ನೀನು. ಸುಮ್ಮಕ್ಕಿರು ಒಂದ್ 5 ನಿಮಿಷ, ಅದ್ಯಾಕೆ ಹಿಂಗ್ ಆತರ ಮಾಡ್ತೀಯ? ಕಲ್ಕಣಮ್ಮ ನೇತ್ರಮ್ಮ, ನಾನು ಹೇಳ್ತಿರೋದು ನೋಡು ನೀನು ಹೆಂಗ್ ಮಾತಾಡ್ತೀಯ ಅಂತ. ನಾನು ಹೇಳ್ತಿರೋದು ಪಾಪ ಅವನು ಆಟೋದವನು ಪಾಪ ಕಾಯ್ಕೊಂಡಿದ್ದಾನೆ ಅಂತ.
ಅವ್ನ್ಗೇನ್ ಕೆಲ್ಸ ಆಯ್ತೋ ಏನೋ ಪಾಪ, ಅವ್ನು ಮಂತವ್ಲನು ಏನೋ ಬಾಡಿಗೆಗೆ ಏನಾರ ಹೋಗ್ಬೇಕೋ ಏನೋ ಪಾಪ. ನಮ್ಮೂರವ್ರಂತ ಬಂದಾನೆ, ಅವನಿಗೆ ಪಾಪ ತಡ ಮಾಡಿದ್ರೆ ಪಾಪ ಬೇಜಾರ್ ಮಾಡ್ಕೊಳ್ತಾನಂತ. ತಿರ್ಗಾ ನಾವು ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡು ತಿರ್ಗಾ ಹೋಗ್ಬಿಟ್ಟು ಸಾಮಾನುಗಳು ತಗೋಬೇಕು, ರೇಷನ್ ತಗೋಬೇಕು, ಜಾತ್ರೆಗೆಲ್ಲ ಹೂವು ಹಣ್ಣು ಹಂಪಲ್ಲು ತರಕಾರಿಗಳೆಲ್ಲ ತಗೋಬೇಕು. ಒಂದೊಂದ್ ಎರಡೆರಡು ಕೆಲ್ಸಗಳಿದಾವೆ ನಮ್ಮ, ನಿಮಗ್ ಗೊತ್ತಾಗಲ್ವಾ? ತಿರ್ಗಾ ನಾನು ಮಂತ ಹೋಗ್ಬೇಕು, ನಮ್ಮ ಅಜ್ಜನೂ ಇನ್ನು ಹಾಲ್ ಕರ್ದಿಲ್ಲ ಏನಿಲ್ಲ, ಕಾಯ್ಕೊಂಡಿರುತ್ತೆ. ಅಲ್ಲೇ ಹೋಗ್ಬಿಟ್ಟು ಹಾಲ್ ಕರೆಸ್ಬೇಕು ನಾವು. ಮಂತವ ಹೋಗಿ ಕೆಲ್ಸಗಳು ಏನು ಮಾಡಲ್ವಾ ನೀವು? ಅಲ್ಲೇ ಕತ್ಲಾದ್ಮೇಲೆ ಹೋಗ್ತೀರೇನ್ರಮ್ಮ ನೀವು? ನಡ್ರಿ ಬೇಗ ಬೇಗ ತಿಂಡಿ ತಿನ್ಕೊಂಡು ಹೋಗೋಣ, ನಿಮಗ್ ಗೊತ್ತಾಗಲ್ ಕಣ್ರಮ್ಮ ನಿಮ್ಗೆ. ಅದಕ್ಕೆ ನಾನು ಆತರ ಮಾಡೋದು. ಯಾವ ತರ ಇರ್ಲಿ ಟೌನ್ ಪೌನಿಗೆ ಬರ್ತೀವಂದ್ರೆ ಈ ಬಿಸ್ಲಲ್ಲಿ ನಮ್ಗೆ ಇನ್ನೇನ್ ಕೆಲ್ಸ ಹೇಳು, ಜಾಸ್ತಿ ಹೊತ್ತು ಟೈಮು ಹಾಳು ಮಾಡಬಾರ್ದು. ಬೇಗ ರಪ್ಪನ್ ಬಂದು ಅದೇನ್ ಕೆಲ್ಸ ಆಯ್ತೋ ಮುಗಿಸ್ಕೊಂಡು ರಪ್ಪನ್ ಹೋಗ್ಬಿಡ್ಬೇಕಣ್ರಮ್ಮ.
ಮೇಡಮ್, ಏನ್ ಬೇಕಿತ್ತು ನಿಮ್ಗೆ ತಿನ್ನೋದಕ್ಕೆ? ಏನ್ ಕೊಡ್ಲಿ?
ಅಲ್ಲ ಪಾಪ, ಈಟತ್ತರ್ಗು ಏನ್ರ ಮಾಡ್ತಿದ್ರಿ? ಅಲ್ಲೇ ನಾವ್ ಬಂದ್ ಎಷ್ಟೊತ್ತಾಯ್ತು? ಬೇಗ ಬರಕ್ಕಾಗಲ್ವೇಂದ್ರ?
ಏ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಏನ್ ಮಾಡೋಣ, ಕಸ್ಟಮರ್ಸ್ಗಳು ಜಾಸ್ತಿ ಇದ್ರಲ್ಲ, ಹಂಗಾಗಿ ಎಲ್ಲಾ ಕಡೆನೂ ಮ್ಯಾನೇಜ್ ಮಾಡಬೇಕು. ಇವತ್ತು ನಮ್ಮ ಹುಡುಗ ಇವತ್ತು ರಜೆ ಹಾಕೊಂಡ್ಬಿಟ್ಟಿದ್ದಾನೆ, ಅವ್ರೂರಲ್ಲೂ ಜಾತ್ರೆ ಅಂತೆ, ಹಂಗಾಗಿ ಅವನು ರಜೆ ಹಾಕೊಂಡ್ಬಿಟ್ಟಿದ್ದಾನೆ. ನಾನು ಒಬ್ನೇನೆ ನಿಭಾಯಿಸ್ಬೇಕು, ಏನ್ ಮಾಡೋಣ ಹೇಳಿ, ಬೇಜಾರು ಮಾಡ್ಕೋಬೇಡಿ. ಇವಾಗ ಏನ್ ಬೇಕು ಹೇಳಿ ನಿಮ್ಗೆ?
ತಡಿಲ ಪಾಪ, ಅದೇನಂತ ನಮಗ್ ಗೊತ್ತಾಗಲ್ಲ ಏನಿಲ್ಲ, ಅದೇನ್ ತಗೋಬೇಕು ಏನ ನಮ್ ಹುಡುಗಿರು ಹೇಳ್ತಾರೆ, ಅದೇನ್ ಹೇಳ್ತಾರ ನೋಡ್ರಿ. ಅಮ್ಮಣಿ ಅದೇನ್ ಬೇಕು ಹೇಳ್ರಮ್ಮ, ನನಗ್ ಗೊತ್ತಾಗಲ್ಲ ಏನಿಲ್ಲ, ಈ ಹುಡುಗ ಬಂದ್ ನನಗ್ ಕೇಳ್ತಿದ್ದಾನೆ. ಏ ಗೌರಜ್ಜಿ, ಏನೇನ್ ಬೇಕು ನೀನ್ ಹೇಳು, ಅವ್ರು ತಗೊಂಬಂದ್ ಕೊಡ್ತಾರೆ. ಆರ್ಡರ್ ಮಾಡಜ್ಜಿ, ನಿನ್ಗೇನ್ ಬೇಕು? ಇವಾಗ ಏನ್ ತಿಂತೀಯ ನೀನು? ಏನಪ್ಪ ಏನೇನೈತೆ ನಿಮ್ ಹೋಟ್ಲಲ್ಲಿ?
ಮೇಡಮ್, ನಮ್ಮ ಹೋಟ್ಲು ದೋಸೆಗೆನೆ ಫೇಮಸ್ಸು. ಆಕ್ಚುಲಿ ಇಲ್ಲಿ ಮಸಾಲೆ ದೋಸೆಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡು. ಮಸಾಲೆ ದೋಸೆ ಜಾಸ್ತಿ ಓಡುತ್ತೆ. ಮಸಾಲೆ ದೋಸೆ ಇದೆ, ಬೆಣ್ಣೆ ದೋಸೆ ಇದೆ, ಪ್ಲೇನ್ ದೋಸೆ ಇದೆ, ಸೆಟ್ ದೋಸೆ ಇದೆ, ಇಡ್ಲಿ ಇದೆ, ರವೆ ಇಡ್ಲಿ ಇದೆ. ಯಾವ್ದು ಬೇಕಿತ್ತು ನಿಮಗೆ? ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ವೆರೈಟೀಸು ಇದೆ ಫುಡ್ಗಳಿದಾವೆ. ಐಸ್ ಕ್ರೀಮ್ಸ್ಗಳು ಬೇಕಾದ್ರೆ ಐಸ್ ಕ್ರೀಮ್ಗಳು ಆರ್ಡರ್ ಮಾಡ್ಕೋಬಹುದು. ರೈಸ್ ಐಟಮಲ್ಲಿ ಪುಳಿಯೋಗರೆ ಇದೆ, ಹಂಗೇನೆ ರೈಸ್ ಬಾತ್ ಇದೆ, ಪಲಾವ್ ಇದೆ, ಬಿಸಿಬೇಳೆ ಬಾತ್ ಇದೆ. ಏನ್ ಬೇಕು ಹೇಳಿ ನಿಮಗೆ?
ಏನೇ ಅಮ್ಮಣ್ಣಿ, ಈ ಹುಡುಗಿ ಹಿಂಗ್ ಹೇಳ್ತಾನೆ ಒಂದೇ ಸಮನೆ. ಒಂದು ಗೊತ್ತಾಗ್ಲಿಲ್ಲಮ್ಮ, ಪಟ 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 ಅಂತ ಹೇಳ್ಕೊಂಡು ಹೋಗ್ತಾನೆ. ಅಲ್ಲೇ ದಿನಾಲು ಹೇಳಿ ಹೇಳಿ ರೂಢಿ ಆಗಿರೋದ್ ನೋಡು, ಹಂಗಾಗಿ ಹಿಂಗ್ ಹೇಳ್ತಾನೆ ಏನ. ಅದೆಂತದ ದೋಸೆ ದೋಸೆ ಅಂದಿದ್ ಮಾತ್ರ ಒಂದೇ ಗೊತ್ತಾಗಿತ್ ಕಣಮ್ಮ ನನಗೆ, ಇನ್ನೇನು ಗೊತ್ತಾಗ್ಲಿಲ್ಲ. ಅವೆಲ್ಲ ಫುಡ್ ನೇಮ್ಗಳು. ಇವಾಗ ನಿನಗೇನ್ ಬೇಕು ಹೇಳು? ದೋಸೆ ತಿಂತೀಯೋ, ಇಡ್ಲಿ ತಿಂತೀಯೋ, ಏನಾರು ರೈಸ್ ಐಟಮ್ ಅಲ್ಲಿ ಏನಾರ ತಿಂತೀಯೋ, ಬಿಸಿಬೇಳೆ ಬಾತು ಏನಾರ ತಿಂತೀಯ, ಪಲಾವ್ ಏನಾರ ತಿಂತೀಯಾ? ಅಮ್ಮಣಿ ಸರೋಜಮ್ಮ, ಇನ್ನೇನ್ ಪಲಾವು ಯಾವಾಗ್ಲೂ ತಿಂತಾನೆ ಇರ್ತೀವಿ, ಪಲಾವ್ ಏನ್ ಬೇಡ ಕಣಮ್ಮ. ಪಲಾವು ಅದೆಂತದ ಬಿಸಿಬೇಳೆ ಬಾತು ಇವೇನ್ ಬೇಡ. ಎಂತದ ದೋಸೆ ಅಂತ ಹೇಳಿರಲ್ಲ, ಯಾವ್ದಾರ ಆರ್ಡರ್ ಮಾಡಮ್ಮ. ದೋಸೆ ತಿಂದು ಬಹಳ ದಿವಸ ಆಯ್ತು, ಇನ್ನೇನ್ ಮನೇಲಿ ಮಾಡ್ಕೊಂಡು ತಿಂತೀವಿ. ಮಸಾಲೆ ದೋಸೆ ಅಂತ ಹೇಳಿರಲ್ಲ, ಅದೊಂದು ಆರ್ಡರ್ ಮಾಡಮ್ಮ, ಬಹಳ ಚೆನ್ನಾಗಿರುತ್ತಂತೆ. ನಾನು ನಿಮ್ಮ ಮಾಮ ಒಂದ್ಸಲಿ ಬಂದಾಗ ತಿನ್ಕೊಂಡು ಹೋಗಿದ್ದು. ಇವಾಗಲ್ಲ, ಅಲ್ಲೇ ಒಂದ್ 5-6 ವರ್ಷದ ಹಿಂದ್ಲದ್ ಮಾತಿದ್ವು. ಪೆನ್ಷನ್ ಬಿಡಿಸ್ಕೊಂಡು ಹೋಗಕ್ಕೆ ಬಂದಿದ್ವಲ್ಲ, ದುಡ್ಡು ಬಿಡಿಸ್ಕೊಂಡು ಹೋಗೋದಕ್ಕೆ, ಹಂಗೆ ಒಟ್ಟಸ್ತಂಗ ಆಗಿತ್ತು, ಅವಾಗ ಬಂದಿದ್ದು ಕಣಮ್ಮ, ಅಷ್ಟೇ ನೆನೆ, ಇನ್ನೇನಿಲ್ಲ.
ನೋಡೋಣ, ಅದೇನೇನು ಆರ್ಡರ್ ಮಾಡ್ರಿ. ಪಾಪ, ನನ್ಗೊಂದ್ ಪ್ಲೇಟ್ ಮಸಾಲೆ ದೋಸೆ ತಗೊಂಬಾರಪ್ಪ. ಅಂದ್ರಮ್ಮ ಕೇಳಿಸ್ಕೊಂಡ್ರ, ನಮ್ ಗೌರಜ್ಜಿ ಏನು ಗೊತ್ತಿಲ್ಲ ಅಂತ ಹೇಳುತ್ತೆ. ಅದೇ ಗಂಡ ಹೆಂಡತಿ ಎಲ್ಲ ಬಂದ್ಬಿಟ್ಟು ಹೋಟ್ಲಲ್ಲಿ ಎಲ್ಲ ತಿನ್ಕೊಂಡು ಹೋಗ್ತಾರ ಕಣ್ರಮ್ಮ, ನಮಗ್ ಗೊತ್ತಿರಲ್ಲ ಅಷ್ಟೇನೇನೆ. ನೋಡ್ರಿ ಒಂದೊಂದಾಗೆ ಗೌರಜ್ಜಿ ಹೆಂಗ್ ಬಾಯ್ ಬಿಡ್ತೈತಂತ ಇವಾಗ. ಏನಿಲ್ಲ ಕಣೆ ಅಮ್ಮಣ್ಣಿ, ಅಯ್ಯ 5-6 ವರ್ಷದಿಂದಲದ ಮಾತು, ನನಗೂ ಹೊಟ್ಟೆ ಹಸ್ತಿತ್ತಲ್ಲ, ಬೇಡ ಬೇಡ ಅಂದ್ರೂನು ನಿಮ್ ರಂಗಜ್ಜ ಕರ್ಕೊಂಡ್ ಬಂದ್ಬಿಟ್ಟು ಹೋಟ್ಲಲ್ಲಿ ಊಟ ಮಾಡಿಸ್ಕೊಂಡ್ ಹೋಗಿತ್ತು ಅಷ್ಟೇನೇನೆ, ಇನ್ನೇನಿಲ್ಲ. ಇದೇ ಹೋಟ್ಲಲ್ಲೇನಪ್ಪ ಮರ್ತೋಗ್ಬಿಟ್ಟಿದೀನಿ, ಇದೇ ಹೋಟ್ಲಿಗೂ ಬಂದಿದ್ದು ಏನ. ಇವಾಗ ಮಸಾಲೆ ದೋಸೆನೆ ಆರ್ಡರ್ ಮಾಡ್ರಮ್ಮ ಸಾಕು. ನಿಮ್ಗೆ ಇನ್ನೇನೇನ್ ಬೇಕು ತಗೊಳ್ರಿ, ಏನ್ ಬೇಕು ತಗೊಳ್ರಮ್ಮ. ಸರೋಜಮ್ಮ, ನೇತ್ರಕ್ಕ, ರಾಣಿ, ನಿಮ್ಗೆ ಏನ್ ಬೇಕ್ರೆ? ರೈಸ್ ಐಟಮ್ ಅಲ್ಲಿ ತಿಂತೀರೋ ದೋಸೆ ಐಟಮ್ ಅಲ್ಲಿ ತಿಂತೀರೋ, ಯಾವ್ದು ಬೇಕು ತಗೊಳ್ರಿ ಬೇಗ ಬೇಗ. ಹೇಳಕ್ಕ, ಎಲ್ಲಾದ್ರೂ ಬೇರೆ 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 ಏನು ಬೇಡ, ದೋಸೆನೇ ಇನ್ನೇನು ಇದು ಮಾಡ್ರಕ್ಕ ಚೆನ್ನಾಗಿರುತ್ತೆ ಮಸಾಲೆ ದೋಸೆನೇ ತಿನ್ನ. ಈ ಹೋಟ್ಲಲ್ಲಿ ಮಸಾಲೆ ದೋಸೆ ಚೆನ್ನಾಗಿರುತ್ತೆ, ಸಖತ್ ಫೇಮಸ್ ಅಂತೆ. ನೋಡೋಣ, ಮಸಾಲೆ ದೋಸೆನೇ ತರಿಸಿ. ಸರೋಜಮ್ಮ, ನಿನ್ಗೇನಮ್ಮ ಬೇಕು? ನಿನ್ಗೂ ಮಸಾಲೆ ದೋಸೆನೇ ಆರ್ಡ್ರ್ ಹೇಳೋಣ? ಹೇಳಕ್ಕ, ಎಲ್ಲಾರ್ಗು ಇನ್ನೇನ್ ಬೇರೆ ಬೇರೆ ಇನ್ನೇನ್ ಹೇಳೋಣ, ಮಸಾಲೆ ದೋಸೆನೇ ಹೇಳ್ಬಿಡಕ್ಕ. ಅಪ್ಪ, ಮಸಾಲೆ ದೋಸೆ ತಗೊಂಬಾರಪ್ಪ ಒಂದ, ಎಷ್ಟ್ ತಗೊಂಬರ್ತೀಯ? 5 ಜನ ಇದೀವಲ್ವಾ, 5 ಪ್ಲೇಟ್ ತಗೊಂಬ ಮೊದ್ಲು. ನೋಡೋಣ, ಆಮೇಕಿಂದ ಬೇಕಾದ್ರೆ ಹೇಳ್ತೀವಿ ಇನ್ನೇನು ಬೇಕಂತ. ಮೊದ್ಲು 5 ಪ್ಲೇಟ್ ಮಸಾಲೆ ದೋಸೆ ತಗೊಂಬಾರಪ್ಪ. ಬೇಗ ತಗೊಂಬರ್ಬೇಕು ನೋಡು, ನೀನು ಲೇಟ್ ಮಾಡಬಾರ್ದು. ಅವಾಗ್ಲಿಂದ ನಾನು ಹಂಗೆ ಅಲ್ಲೇ ಅರ್ಧ ಗಂಟೆ ಆಯ್ತು ನಿಮ್ಮ ಹೋಟ್ಲಿಗೆ ಬಂದ್ಬಿಟ್ಟು. ನಾವು ತಿರ್ಗಾ ನಾವು ಬೇರೆ ಬೇರೆ ಕೆಲ್ಸಕ್ಕೆಲ್ಲ ಹೋಗ್ಬೇಕು, ಐಟಮ್ಗಳೆಲ್ಲ ತಗೋಬೇಕು, ನಮ್ಗೆ ಗೊತ್ತಾಗ್ಬಿಡುತ್ತೆ. ಇನ್ನೊಂದ್ ಸ್ವಲ್ಪ ಅರ್ಜೆಂಟಾಗಿ ಬೇಗ ತಗೊಂಬಂದು ಕೊಡ್ಬೇಕು ನಮ್ಗೆ.
ಮೇಡಮ್, ಇವಾಗ ಆರ್ಡರ್ ಕೊಟ್ಟಿದ್ದೀರಲ್ಲ ನೀವು, ವಿತಿನ್ 5 ಮಿನಿಟಲ್ಲಿ ನಾನು ತಗೊಂಬಂದು ನಿಮಗೆಲ್ಲ ಮಸಾಲೆ ದೋಸೆ ಕೊಡ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬೇಗ ಹೋಗಿ ರಪ್ಪನ್ ಹೋಗಿ ರಪ್ಪನ್ ತಗೊಂಬರ್ತೀನಿ ನಾನು. ಕಸ್ಟಮರ್ಸ್ ಇವಾಗ ಕಡಿಮೆ ಇದ್ದಾರೆ, ಬೇಗ ಕೊಡ್ತೀನಿ. ಕೂತ್ಕೊಳ್ಳಿ, ಒಂದು 5 ನಿಮಿಷ ಕೂತ್ಕೊಂಡಿರಿ, ನೀರು ಕುಡಿದು ಆರಾಮಾಗಿ ಕೂತ್ಕೊಂಡಿರಿ. ಮೇಡಮ್, ಇನ್ನು ಏನಾರ ಬೇಕಿತ್ತಾ ನಿಮಗೆ? ಇನ್ನು ಎಕ್ಸ್ಟ್ರಾ ಏನಾರ ದೋಸೆ ಬೇಕಿತ್ತಾ? ಪ್ಲೈನ್ ದೋಸೆನು ಅಥವಾ ಸೆಟ್ ದೋಸೆ ಏನಾದ್ರು ಬೇಕಿತ್ತಾ? ಅಥವಾ ರೈಸ್ ಐಟಮ್ ಎಲ್ಲ ಏನಾದ್ರು ಬೇಕಾದ್ರೆ ಬೇಗ ಕರೀರಿ, ನಾನು ಬರ್ತೀನಿ, ಆರ್ಡರ್ ಮಾಡಿ, ಸರಿನಾ?
ಗೌರಜ್ಜಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ತಿನ್ನಜ್ಜಿ ಬೇಗ ಬೇಗ ಒತ್ತಾಯ್ತು ಹೋಗೋಣ. ಅಲ್ಲೇ ಅವಾಗ್ಲಿಂದ ನೀನೇ ಅರ್ಜೆಂಟ್ ಮಾಡ್ತಿದ್ದೆ, ಇವಾಗ ನೋಡಿದ್ರೆ ನೀನೇ ಸುಮ್ಮ ಕುಂತಿದ್ಯಾ. ಬೇಗ ಬೇಗ ತಿನ್ನು, ತಿಂದಾದ್ಮೇಲೆ ತಿರ್ಗಾ ಏನ್ ಬೇಕಾದ ಆರ್ಡರ್ ಮಾಡು. ರೈಸ್ ಐಟಮ್ ಏನಾರ ತಿನ್ನುವಂತೆ, ಬರೀ ದೋಸೆ ಎಲ್ಲ ನೀನು ಎಲ್ಲಿ ಹೊಟ್ಟೆ ತುಂಬಲ್ಲ. ಮಣಿ, ಏನು ಬೇಡ ಕಣ್ ಸುಮ್ನಿರಮ್ಮ, ಇದನ್ ತಿನ್ ಮುಗ್ಸಿರನೆ ಸಾಕಾಗ್ಬಿಟ್ಟೈತೆ. ಅದ್ರಲ್ಲಿ ನೀನ್ ತಿರ್ಗಾ ಬೇರೆ ನೀನು ಅಲ್ಲ ಇನ್ನು ಏನಾರ ತರ್ಸ್ಕೊಂಡ್ ತಿನ್ರಿ ಅಂತ ಹೇಳ್ತಿದ್ದೀರಾ. ಏನು ಬೇಡ ಕಣ್ ಸುಮ್ನಿರ್ರಿ, ಇರೋದೇನೇ ತಿನ್ನು ಮುಗ್ಸನ ಸಾಕು. ಏನ್ರಮ್ಮ? ಸುಮ್ಮಕ್ ಊಟ ಮಾಡ್ಗವ್ರಜ್ಜಿ ನೀನ್ ಇವಾಗ. ನೀನೇನ್ ಬೇರೆಯವ್ರೇನಜ್ಜಿ ನೀವೇರಲ್ಲ, ನಮ್ಮವರೇ ತಾನೇ ನೀವು. ಅಪರೂಪಕ್ಕೊಂದ್ ದಿವಸ ಬಂದಿದೀವಿ, ಏನ್ ದಿನಾಲು ಬಂದೆ ನಾವೇನ್ ಹೋಟ್ಲಲ್ಲೇನ್ ಊಟ ಮಾಡಲ್ಲ, ಸುಮ್ಮಕ್ ತಿನ್ರಿ. ಅಪರೂಪಕ್ಕೊಂದ್ ದಿವಸ ಬಂದಿದೀವಿ, ಇನ್ನು ಯಾವಾಗ ಬರ್ತೀವೋ ಏನೋ ಯಾರಿಗ್ ಗೊತ್ತು. ಊಟ ಮಾಡ್ರಿ ಹೊಟ್ಟೆ ತುಂಬಾ ಮೊದ್ಲು. ಇನ್ನು ಏನೇನ್ ಬೇಕು ತರಿಸ್ಕೊಳ್ರಿ. ನೇತ್ರಮ್ಮ, ಇನ್ನು ಏನಾರ ಬೇಕಂದ್ರೆ ಆರ್ಡರ್ ಮಾಡೆ.